ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ದೊಡ್ಡದಾದ ಗಂಡಾಂತರ ಕಾಡಿದೆ, ಚಂಡಮಾರುತ ಬರುವ ಸಾಧ್ಯತೆ ಇದೆ. ಡಿಸೆಂಬರ್ ಹದಿನೈದರ ನಂತರ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಸಮಯವು ನಿಮಗೆ ಬಹಳ ಮುಖ್ಯವಾಗಿರುತ್ತದೆ. ಕಳೆದ ಕೆಲವು ವಾರಗಳಿಂದ ನೀವು ಅನುಭವಿಸುತ್ತಿದ್ದಂತಹ ಒತ್ತಡ, ಅಶಾಂತಿ ಮತ್ತು ಅಡೆತಡೆಗಳು ಅಂತ್ಯವಾಗುವ ಸಮಯ ಬಂದಿದೆ. ಅದೇ ರೀತಿ ಕೆಲವೊಂದಿಷ್ಟು ಅಪಘಾತಗಳ ಸುದ್ದಿ ನಿಮಗೆ ಕೇಳಿ ಬರ್ಬೋದು. ಎಲ್ಲವನ್ನ ಮುಂಬರುವ ದಿನಗಳಲ್ಲಿ ನಿಮ್ಮ ರಾಶಿಯ ಮೇಲೆ ಪ್ರಭಾವ ಬೀರುವಂತಹ ಗ್ರಹವೊಂದು ತನ್ನ ಸ್ಥಾನವನ್ನು ಬದಲಾಯಿಸುತ್ತದೆ. ಅದು ಹೋರಾಟದಿಂದ ಮುಕ್ತವಾಗಿ ಅದೃಷ್ಟ ಮನೆಗೆ ಪ್ರವೇಶ ಮಾಡುತ್ತೆ. ಇದು ನಿಮ್ಮ ಹಣೆ ಬರಹದ ಪ್ರಮುಖ ತಿರುವಿನ ಘಟ್ಟವಾಗಿರುತ್ತೆ. ಈ ಹದಿನೈದು ದಿನಗಳಲ್ಲಿ ನೀವು ತೆಗೆದುಕೊಳ್ಳಬೇಕಾದಂತಹ ಮೂರು ಪ್ರಮುಖ ವಿಷಯಗಳಿವೆ. ಡಿಸೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾದ ನಿರ್ದಿಷ್ಟವಾದ ಸಮಯ ಬರುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೋದನ್ನು ತಪ್ಪಿಸಬೇಕು. ಇದೇ ಅವಧಿಯಲ್ಲಿ ಕೆಲಸ ಅಥವಾ ಉದ್ಯೋಗದಲ್ಲಿ ಇರ್ತಕ್ಕಂಥವರು ಅನಿರೀಕ್ಷಿತವಾದ ಲಾಭವನ್ನು ತರಬಲ್ಲ ಮೂರು ವಿಶೇಷವಾದ ವಿಷಯಗಳ ಬಗ್ಗೆ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಮೀನಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಈ ರಾಶಿಯವರು ಷೇರು ಮಾರುಕಟ್ಟೆಯಲ್ಲಿ ಲಾಭವನ್ನು ಕಂಡುಕೊಳ್ಬಹುದು. ಅತ್ಯಂತ ಅನುಕೂಲಕರವಾದ ದಿನ ಪ್ರಾರಂಭವಾಗುತ್ತೆ. ಒಂದು ನಿರ್ದಿಷ್ಟ ದಿನವೂ ಬರುತ್ತದೆ. ದೇವಗುರುವಾದ ಗುರುವಿನ ಬಗ್ಗೆ ನೋಡೋದಾದರೆ ಡಿಸೆಂಬರ್ ಐವರೆಗೆ ವಕ್ರ ಸ್ಥಿತಿಯಲ್ಲಿ ಮಿಥುನ ರಾಶಿಗೆ ಅಂದರೆ ನಾಲ್ಕನೇ ಮನೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಅರ್ಥವೇನೆಂದರೆ ನಿಮ್ಮ ಮನೆಯಲ್ಲಿ ತಾಯಿ ಸುಖ ಭೋಗಗಳು ಮತ್ತು ಮಾನಸಿಕವಾದ ಶಾಂತಿ ನಿಮ್ಮ ಗಮನ ಹೆಚ್ಚಾಗ್ತಾ ಹೋಗುತ್ತೆ. ಕೆಲಸಕ್ಕಿಂತ ಹೆಚ್ಚಾಗಿ ಕೌಟುಂಬಿಕ ಜೀವನವೇ ನಿಮ್ಮ ಮೊದಲ ಆದ್ಯತೆಯಾಗುತ್ತದೆ. ಪ್ರಕೃತಿಯು ನಿಮ್ಮೊಂದಿಗೆ ಸ್ವಲ್ಪ ಹೊತ್ತು ಅಡಿಪಾಯವನ್ನು ಬಲಪಡಿಸಿಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಈ ಒಂದು ಸಂದರ್ಭ ಬದಲಾವಣೆಯನ್ನು ತಂದುಕೊಡುತ್ತೆ. ಪ್ರಕೃತಿಯ ಜೊತೆಗೆ ನಿಮ್ಮ ಸಂಬಂಧ ಗಾಢವಾಗ್ತಾ ಹೋಗುತ್ತೆ. ಆಧ್ಯಾತ್ಮಿಕದತ್ತ ನಿಮ್ಮ ಒಲವು ಹೆಚ್ಚಾಗುವ ಸಾಧ್ಯತೆ ಇದೆ. ಹೌದು, ಒಟ್ಟಾರೆಯಾಗಿ ಮೀನಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಸೂರ್ಯ ಮತ್ತು ಶುಕ್ರರಿಂದ ಅದ್ಭುತವಾದಂತಹ ಸಂಪತ್ತು ಸಿಗುತ್ತೆ. ಅದೇ ರೀತಿ ತೊಂದರೆಗಳು ಕೂಡ ಬರುವ ಸಾಧ್ಯತೆ ಇದೆ. ನಿಮ್ಮ ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಸರಿಯಾದ ಮಾತುಗಳನ್ನು ಮತ್ತು ಸ್ಪಷ್ಟವಾದ ಸಂವಹನವನ್ನು ಬಳಸಬೇಕಾಗುತ್ತೆ. ಗಮನದಲ್ಲಿ ಇಟ್ಟುಕೊಳ್ಳಿ, ಶನಿದೇವರು ಇನ್ನು ನಿಮ್ಮ ಮನೆಯಲ್ಲೇ ಲಗ್ನದಲ್ಲೇ ಮೊದಲ ಮನೆಯಲ್ಲೇ ಇರ್ತಿದ್ದಾರೆ. ಇದರಿಂದಾಗಿ ಶಿಸ್ತು ಬಹಳ ಅವಶ್ಯಕತೆ. ಯಾವುದೇ ಕೆಲಸದಲ್ಲಿ ಸಮಯದಲ್ಲಿ ರಾಹು ಹನ್ನೆರಡನೇ ಮನೆಯಲ್ಲಿ ಕುಳಿತು ಖರ್ಚುಗಳನ್ನು ಅಥವಾ ವಿದೇಶಿ ಪ್ರಯಾಣದ ಸಾಧ್ಯತೆಗಳನ್ನು ತೋರಿಸ್ತಾ ಇದ್ದಾನೆ. ಇದರಿಂದಾಗಿ ಸಂಕ್ಷಿಪ್ತವಾಗಿ ಹೇಳೋದೇನೆಂದರೆ ಕುಜನು ಕೆಲಸವನ್ನು ಹೆಚ್ಚಿಸುತ್ತಾನೆ. ಅದೇ ರೀತಿ ಗುರು ಮತ್ತು ಅದೃಷ್ಟವನ್ನು ತಂದುಕೊಡ್ತಾನೆ. ಇದರ ಜೊತೆಗೆ ಶನಿ ನಿಯಮಗಳನ್ನು ಮೀರಬಾರದು ಎನ್ನುತ್ತಿದ್ದಾನೆ. ಮುಂದಿನ ಹನ್ನೆರಡು ದಿನಗಳವರೆಗೆ ಈ ರಾಶಿಯವರಿಗೆ ಮೂರು ಪ್ರಭಾವಗಳ ನಡುವೆ ನೀವು ಸಮತೋಲನವನ್ನು ಕಾಪಾಡಿಕೊಳ್ಬೇಕಾಗುತ್ತೆ. ಈಗ ಪ್ರತಿಯೊಂದು ದಿನದ ಬಗ್ಗೆ ವಿವರವಾಗಿ ನೋಡ್ತಾ ಹೋಗೋಣ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ದೊಡ್ಡ ನಿರ್ಣಾಯಕವಾದ ಘಟ್ಟವಾಗಿದೆ. ಈ ಸಮಯ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಜೀವನದ ಒಂದು ವಿಶೇಷವಾದ ಮಹತ್ತರವಾದ ತಿರುವಿಗೆ ಕಾರಣವಾಗ್ತಾ ಹೋಗುತ್ತೆ.
ಈ ಸಂದರ್ಭ ನಿಮ್ಮ ವಾಕ್ಚಾತುರ್ಯದಿಂದ ಹಗಲು ಹೊತ್ತು ಸಾಮಾನ್ಯವಾಗಿ ಹೆಚ್ಚು ಒಂದು ಒಂದು ಲಾಭವನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಆಫೀಸ್ನಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ, ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ನಿಮ್ಮ ಮಾತಿಗೆ ವಿಶೇಷವಾದ ಗೌರವ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಯಾವುದೇ ಕೆಲಸದಲ್ಲೂ ಕೂಡ ಎಚ್ಚರಿಕೆಯನ್ನು ಬಯಸ್ತಾ ಇರ್ತಾರೆ. ಹಣದ ವಿಚಾರದಲ್ಲಿ ಯಾವುದೇ ಹೊಸ ವ್ಯಕ್ತಿಯನ್ನು ನಂಬುವುದನ್ನು ತಪ್ಪಿಸಬೇಕು. ಹೆಚ್ಚು ಲಾಭವನ್ನು ತಂದುಕೊಡುವಂತಹ ಕೆಲಸಕ್ಕೆ ಅಥವಾ ಆಸೆಗೆ ನೀವು ಬಲೆಗೆ ಬೀಳಬಹುದು. ಇದರಿಂದ ದೂರ ಇರೋದು ಉತ್ತಮ. ಕುಟುಂಬದಲ್ಲಿ ಮಾತುಕತೆಯನ್ನು ಮಿತಿಗೊಳಿಸಿ. ನಿಮ್ಮ ಮಾತುಗಳು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಇದರಿಂದ ದೊಡ್ಡ ದೊಡ್ಡ ಜಗಳ ರಾದ್ಧಾಂತ ನಡೆಯಬಹುದು. ಈ ಸಮಯ ಮೌನವಾಗಿರೋದು ಒಳ್ಳೆಯದು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ದಿನ ವಾತಾವರಣ ಸಂಪೂರ್ಣವಾಗಿ ಭಿನ್ನವಾಗಿರುತ್ತೆ. ಈ ದಿನದಂದು ಚಂದ್ರನು ವೃಷಭ ರಾಶಿಯಲ್ಲಿ ಅಂದರೆ ನಿಮ್ಮ ಮೂರನೇ ಮನೆಯಲ್ಲಿ ಇರ್ತಾನೆ. ಮಧ್ಯಾಹ್ನ ಮೂರು ಇಪ್ಪತ್ತರಿಂದ ಚಂದ್ರ ಶುಕ್ರ ಆಕರ್ಷಣಾ ಯೋಗ ಉಂಟು ಮಾಡ್ತಿದ್ದಾರೆ. ಪ್ರೀತಿ ಮತ್ತು ಸಂಬಂಧಗಳಿಗೆ ಇದು ಅತ್ಯಂತ ಶುಭ ದಿನ. ಮದುವೆ ಆಗದೇ ಇರುವಂಥವರಿಗೆ ವಿಶೇಷ ವ್ಯಕ್ತಿಯೊಂದಿಗೆ ಭೇಟಿಯಾಗುವ ಸಾಧ್ಯತೆ ಇದೆ. ವಿವಾಹಿತರಿಗೆ ಇದು ಸಂಬಂಧವನ್ನು ಬಲಪಡಿಸುವಂತಹ ದಿನವಾಗಿರುತ್ತೆ. ಆಕರ್ಷಣೆ, ಸಂವಹನ ಮತ್ತು ಎಲ್ಲವೂ ನಿಮ್ಮನ್ನ ವಿಶೇಷವಾಗಿ ಅತ್ಯುತ್ತಮ ರೂಪದಲ್ಲಿ ತಂದುಕೊಡುತ್ತೆ. ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಜವಾಬ್ದಾರಿ ಹೆಚ್ಚಾಗ್ತಾ ಹೋಗುತ್ತೆ. ಕಷ್ಟಗಳಿಂದ ಕಣ್ಮರೆಯನ್ನ ಪಡೆದುಕೊಳ್ತೀರಾ. ಗುರುಗ್ರಹವು ವಕ್ರವಾಗಿ ನಿಮ್ಮ ನಾಲ್ಕನೇ ಮನೆಗೆ ಬರ್ತಾ ಇರೋದ್ರಿಂದ, ಚಂದ್ರನು ಅದೇ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಈ ಜೋಡಿ ಬದಲಾವಣೆಯು ಮನೆ, ತಾಯಿ ಮತ್ತು ಮಾನಸಿಕ ಶಾಂತಿಯನ್ನ ಸಂಪೂರ್ಣವಾಗಿ ಸಕ್ರಿಯಗೊಳಿಸುತ್ತದೆ. ಈ ಎರಡೂ ದಿನಗಳಲ್ಲಿ ನೀವು ಹೊರಗಿನ ಅಲೆದಾಟದಿಂದ ದೂರವಿದ್ದು ಮನೆ ಒಳಗೆ ನೆಮ್ಮದಿಯನ್ನ ಹುಡುಕ್ತೀರಾ. ಆಸ್ತಿ ಸಂಬಂಧಿತ ಯಾವುದೇ ವಿಚಾರಗಳಿದ್ರೂ ಕೂಡ ಒಳ್ಳೆಯ ಅವಕಾಶ ಸಿಗ್ತಾ ಹೋಗ್ಬೋದು. ತೊಂದರೆಗಳಿಂದ ಪರಿಹಾರವನ್ನ ಪಡೆದುಕೊಳ್ಬಹುದು. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಎಲ್ಲವೂ ಕೂಡ ಸರಾಗವಾಗಿ ಸರಿ ಹೋಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಒಂದು ಅನಾಗ ಅಪಾಯಗಳು ಬರುವ ಸಾಧ್ಯತೆ ಇದೆ. ಅನಾಹುತಗಳನ್ನು ತಪ್ಪಿಸೋಕೆ ಕೆಲವೊಂದಿಷ್ಟು ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. ನಾವು ಸಣ್ಣ ಪುಟ್ಟ ಪರಿಹಾರವನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅದನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು. ಹೌದು, ಈ ರಾಶಿ ಚಕ್ರದವರಿಗೆ ಆಧ್ಯಾತ್ಮಿಕವಾಗಿ ಅತ್ಯುತ್ತಮವಾದ ದಿನವಾಗಿರುತ್ತೆ. ಗೃಹಿಣಿಯರ ಬಗ್ಗೆ ಮಾತನಾಡೋದಾದರೆ ಇನ್ನು ಮುಂದಿನ ದಿನಗಳು ಧನಾತ್ಮಕ ಫಲಿತಾಂಶ ನೀಡುತ್ತದೆ. ಡಿಸೆಂಬರ್ ತಿಂಗಳು ಗುರು ನಿಮಗೆ ಅದೃಷ್ಟವನ್ನು ತಂದುಕೊಡ್ತಾನೆ. ಮನೆಯ ವಾತಾವರಣ ಶಾಂತವಾಗಿ ಮತ್ತು ದೈಹಿಕವಾಗಿ ಹಗುರವಾಗಿ ಭಾಸವಾಗುತ್ತೆ. ಕಳೆದ ದಿನಗಳ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಮನೆಯಲ್ಲಿ ಶಾಂತಿ ಇರುತ್ತೆ. ಅಲಂಕಾರ, ಉತ್ಸಾಹ ಮತ್ತು ವಸ್ತುಗಳನ್ನು ತರಬಹುದು. ಅಲಂಕಾರ ಪ್ರಿಯರಾಗಿರುವಂತಹ ಹೆಣ್ಣು ಮಕ್ಕಳಿಗೆ ಈ ಸಂದರ್ಭ ಸೂಕ್ತವಾಗಿರುತ್ತೆ. ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಶುಭಕರವಾಗಿ ನಡೆಸಬಹುದು. ಬಜೆಟ್ ಮತ್ತು ಉಳಿತಾಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯವಿದೆ. ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಕಪಟ ಯೋಗ ಇರೋದ್ರಿಂದ ಈ ಸಮಯದಲ್ಲಿ ಯಾರಿಗೂ ಸಾಲ ಕೊಡಬೇಡಿ ಮತ್ತು ಸಾಲವನ್ನು ಪಡ್ಕೊಳ್ಬೇಡಿ. ಮನೆಯಲ್ಲಿ ಅನಗತ್ಯ ಚರ್ಚೆಗಳನ್ನು ತಪ್ಪಿಸಬೇಕು. ವಾದ ವಿವಾದದಿಂದ ಜಗಳಗಳು, ಮನಸ್ತಾಪಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಕೆಲಸದಲ್ಲೂ ಕೂಡ ನಿಮಗೆ ಶತ್ರುಗಳು ಹೆಚ್ಚಾಗ್ತಾ ಹೋಗ್ತಾರೆ. ನೆಮ್ಮದಿ ಇಲ್ಲದೆ ಇರುವ ವಾತಾವರಣ ಸೃಷ್ಟಿಯಾಗೋದ್ರಿಂದ ಈ ಸಂದರ್ಭದಲ್ಲಿ ಶನಿದೇವನ ಆರಾಧನೆ ಮತ್ತು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದು ಅತ್ಯುತ್ತಮ.
ಈ ಸಮಯ ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿ ಗಣೇಶನನ್ನು ಬೇಡಿಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ನೀವು ಅಪಘಾತಕ್ಕೆ ಒಳಗಾಗುವ ಸಾಧ್ಯತೆ ಇರೋದ್ರಿಂದ ವಾಹನವನ್ನು ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ಸಣ್ಣ ಪುಟ್ಟ ವಾದ ವಿವಾದದಿಂದ ದೊಡ್ಡ ಜಗಳಗಳು, ಮನಸ್ತಾಪಗಳು ಬರಬಹುದು. ಗಂಡ ಹೆಂಡತಿ ನಡುವೆ ವಾದ ವಿವಾದ ಹೆಚ್ಚಾಗಿ ಡೈವರ್ಸ್ ತನಕ ಹೋಗೋ ಸಾಧ್ಯತೆ ಇದೆ. ಹೌದು, ಈ ರಾಶಿ ಚಕ್ರದವರಿಗೆ ಈ ಒಂದು ಸಂದರ್ಭ ಕಲಿಕೆಯ ಸಮಯ ಆಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಅದ್ಭುತವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಗುರಿ ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು. ಆರೋಗ್ಯ ಮತ್ತು ಶತ್ರುಗಳ ಮೇಲೆ ಗಮನ ಇರಬೇಕು. ಮತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹದಿನೈದರ ತಿಂಗಳ ಮಾನಸಿಕ ಒತ್ತಡವನ್ನು ತಪ್ಪಿಸಲು ಧ್ಯಾನ ಮತ್ತು ಸಂಯಮ ಅತ್ಯಗತ್ಯ. ದೊಡ್ಡ ಸಲಹೆ ಏನೆಂದರೆ, ಕುಜರು ನಿಮ್ಮನ್ನು ಓಡಲು ಹೇಳುತ್ತಾನೆ, ಆದರೆ ಗುರು ನಿಮ್ಮನ್ನು ಮನೆಯಲ್ಲಿ ಇರಲು ಹೇಳುತ್ತಾನೆ. ಈ ಎರಡರ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಬೇಕು. ಹಗಲಿನಲ್ಲಿ ಯಾವುದೇ ಕೆಲಸ ಮಾಡಿ ಸಂಜೆ ಕುಟುಂಬಕ್ಕೆ ಸಮಯ ಕೊಡಿ. ನಿಮಗೆ ಸಹಾಯ ಮಾಡುವಂತಹ ಮೂರು ಸರಳ ಪರಿಹಾರಗಳಂದರೆ ಗಣಪತಿಯನ್ನು ಆರಾಧನೆ ಮಾಡೋದು, ಶನಿಯನ್ನು ಆರಾಧನೆ ಮಾಡೋದು. ಕುಜನಿಗೆ ಡಿಸೆಂಬರ್ ಏಳರಿಂದ ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಥವಾ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಇದರಿಂದ ಕಷ್ಟಗಳು ದೂರವಾಗುತ್ತೆ, ಸುಖ ಶಾಂತಿ ನೆಮ್ಮದಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬೀದಿ ನಾಯಿಗಳಿಗೆ ರೊಟ್ಟಿ ಮತ್ತು ಬಿಸ್ಕೆಟ್ಗಳನ್ನ ಕೊಡೋದ್ರಿಂದ ಶತ್ರುಗಳು ಮತ್ತು ರೋಗಗಳಿಂದ ರಕ್ಷಣೆ ಸಿಗ್ತಾ ಹೋಗುತ್ತೆ. ಗಣಪತಿ ಆರಾಧನೆ, ಶಿವನಿಗೆ ನೀರು ಸ್ವಲ್ಪ ಹಾಲು ಬೆರೆಸಿ ಅರ್ಪಿಸಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಇದರಿಂದ ನಿಮ್ಮ ಕಷ್ಟಗಳು ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ. ಎಲ್ಲದರಿಂದ ಮುಕ್ತಿಯನ್ನು ಪಡೆದುಕೊಂಡು ಸಕಲ ಸಿರಿ ಸಂಪತ್ತನ್ನು ಬರಮಾಡ್ಕೊಳ್ಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.